ಕಟ್ಟಡ ಕಾರ್ಮಿಕರ ಬೇಡಿಕೆಗಳನ್ನು ಈಡೇರಿಸಲು ಕಾರ್ಮಿಕರು ಒತ್ತಾಯಿಸಿದರು. ರಾಯಚೂರು ಜಿಲ್ಲೆ lingasuguru ತಾಲೂಕಿನಲ್ಲಿ ಕಾರ್ಮಿಕರ ಬೇಡಿಕೆ ಮತ್ತು ಸಮಸ್ಯೆಗಳನ್ನು ಈಡೇರಿಸಲು ಒತ್ತಾಯಿಸಿ ಕರ್ನಾಟಕ ರಾಜ್ಯ ಕಟ್ಟಡ ಮತ್ತು ಇತರ ನಿರ್ಮಾಣ ಕಾರ್ಮಿಕದ ತಾಲೂಕು ಅಧ್ಯಕ್ಷರು ನಿಂಗಪ್ಪ ವೀರಾಪುರ್ ನೇತೃತ್ವದಲ್ಲಿ ಕಾರ್ಮಿಕರು, ಕಾರ್ಯದರ್ಶಿ, ನಿರ್ಮಾಣ ಅಧಿಕಾರಿಗಳು ಮನವಿ ಪತ್ರ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ನಿಂಗಪ್ಪ ವೀರಾಪುರ್, ಸಲೀಂ ಸಾಬ್ ಜಂಡಕಟ್ಟಿ, ಗೆಜ್ಜಲಗಟ್ಟ ಇತರ ಕಾರ್ಯದರ್ಶಿಗಳು ಪಾಲ್ಗೊಂಡಿದ್ದರು. ವರದಿ ರಿಯಾಜ್, Kanaka Tv, lingasuguru.
ಕಲ್ಯಾಣ ಮಂಡಳಿ ಹಣವನ್ನು ಲೂಟಿ ಹೊಡೆಯುವ ಅಧಿಕಾರಿಗಳಿಗೆ ಧಿಕ್ಕಾರ. ಬೇಕಾಬಿಟ್ಟಿಯಾಗಿ ಕಿಟ್ಗಳನ್ನು ನೀಡಿ ಹಣವನ್ನು ಲೂಟಿ ಹೊಡೆಯುತ್ತಿರುವ ಸಚಿವರುಗಳಿಗೆ ಧಿಕ್ಕಾರ. ಬೇಕೇ ಬೇಕು. ಕಾರ್ಮಿಕ ವಿರೋಧಿ ಇಲಾಖೆಗಳಿಗೆ ಧಿಕ್ಕಾರ. ಕಾರ್ಮಿಕ ವಿರೋಧಿ ಅಧಿಕಾರಿ ಮತ್ತು ಸಚಿವರುಗಳಿಗೆ ಧಿಕ್ಕಾರ.
ಸ್ಥಳಾಂತರ ಆಗದೆ ಯಾವಾಗ?
ಅಲ್ಲ ರೀ, ಇದಕ್ಕಿಂತ ಮುಂಚೆ ಒಮ್ಮೆ ಅರ್ಜಿ ಕೊಟ್ಟಾರ ಅಲ್ಲ ರೀ ನಿಮ್ಗೆ? ಮೂರು ತಿಂಗಳಾಯ್ತು ಅರ್ಜಿ ಕೊಟ್ಟು. ಒಂದು ನಿಮಿಷ, ಮೂರು ತಿಂಗಳಾಯ್ತು ಅರ್ಜಿ ಕೊಟ್ಟು, ನಾನೇ ಬಂದೀನಿ ರೀ. ಇದಕ್ಕೆ ಏನು ಕ್ರಮ ತಗೋಬೇಕು ಹೇಳ್ರಿ ನಿಮ್ಮ ಮ್ಯಾಲೆ. ಅಲ್ಲ, ಎಷ್ಟು ದಿನ ಬೇಕು ಹೇಳ್ರಿ. ನಾವು ಸರ ಇಲ್ಲಿ ಮಾತಾಡಕತ್ತೀನಿ ರೀ.
ಮಾಡಿರ ಯಾರಿಗೆ ಯಾರಿಗೆ ಬರ್ದ್ರಿ? ಸಾಕಷ್ಟು ಖಾಲಿ ಬಿದ್ದವಲ್ರಿ, ಕೊಡಕ್ಕೆ ಎಷ್ಟು ಬೇಕು? ಯಾವಾಗ ಸರ್ ಇದು ತೋರ್ತಂಗ ಒಂದು ಸಭೆ ಕರೀರಿ. ಸಿ ಡಬ್ಲ್ಯೂ ಎಫ್ ಐ ಸಂಘಟನೆ ನೇತೃತ್ವದಾಗ ನೀವು ಅಧಿಕಾರಿಗಳ ಜೊತೆಗೆ ಸೇರಿ ಒಂದು ಸಭೆ ಕರೀರಿ. ಇದು ಈಗ ಕಚೇರಿ ಇಲ್ಲಿರೋದ್ರಿಂದ ನಿಜವಾದ ಕಾರ್ಮಿಕರು ರೆಗ್ಯುಲರ್ ಆಗಿ ಕಚೇರಿಗೆ ಬರಕ್ ಆಗ್ತಾ ಇಲ್ಲ. ಇದರಿಂದ ಕಾರ್ಮಿಕರು ಸೌಲಭ್ಯಗಳಿಂದ ವಂಚಿತರಾಗ್ತಾರೆ. ಇದೆಲ್ಲ ಗೊತ್ತಿದ್ರು ನೀವು ಪದೇ ಪದೇ ಇದ್ರ ಬಗ್ಗೆ ನಿರ್ಲಕ್ಷ್ಯ ಮಾಡಿದ್ರೆ ಎಷ್ಟು ವರ್ಷ ಬೇಕು? ನಾಲ್ಕೈದು ವರ್ಷಗಳಿಂದ ನಿರಂತರವಾಗಿ ಹೋರಾಟ ಮಾಡಿ ಈ ಡಿಮ್ಯಾಂಡ್ ಅನ್ನು ಹೇಳ್ತಾ ಇದ್ದೀವಿ. ಇಷ್ಟು ನಿರ್ಲಕ್ಷ್ಯ ಆದ್ರೆ ಹೊಸದಂದ್ರೆ ಸದ್ಯಕ್ಕೆ ಅದೇವಲ್ರಿ, ಇರೋಂಥವು ಬಳಸ್ರಿ.
ಇಲ್ಲಿ ಓಣಾಗ ಐತ್ರಿ ಒಂದು ಆಫೀಸ್ ಅಂತ ಗೊತ್ತಾಗಲ್ಲ ಏನಿಲ್ಲ.
ಸರ, ಇಲ್ಲಿ ಮಾಡಿರೋದು ಕಾರಣ ಏನಪ್ಪಾ? ಯಾರಿಗೆ ಇದು ಕಾರ್ಮಿಕರಿಗೆ ಏನೋ ಸೌಲಭ್ಯ ಸಿಗೋದಕ್ಕೋ ಏನೋ
ಯಾವ್ದೋ ಒಂದು ಮನೆ
ಕಾರ್ಮಿಕರು ಎಲ್ಲಂದ್ರೆ ಹೊಡ್ಕ ಹೊಡ್ಕೊಂತ ಹೋಗ್ಬೇಕು ಆಫೀಸ್.
ಲೂಟಿ ಮಾಡೋದಕ್ಕೋ ಏನು ಗೊತ್ತಾಗಬೇಕಲ್ಲ.
ಬ್ಯಾಚುಲರ್ಸ್ ಹುಡುಗರು ಸ್ಟೂಡೆಂಟ್ಸ್ ರೂಮ್ ಮಾಡ್ತಾರಲ್ಲ, ಆ ಥರ ಮಾಡ್ಕೊಂಡಿದ್ದಂಗೆ ಐತಿ ಇದು.
ಕಾಣಾರ ಬೇಕಲ್ಲ ಇಲ್ಲಿ ಆಗತ್ತೆ. ಹಾ,
ಇಲಾಖೆ ಕಚೇರಿ ಇದ್ದಂಗಿಲ್ಲ ಇದು.
ನೀವು ಖಾಸಗಿ ಬಿಲ್ಡಿಂಗ್ ನಲ್ಲಿ ಎಷ್ಟು ದಿನ ಮಾಡ್ತೀರಿ ಹೇಳು?
ಇಲ್ಲಿ.
ಇಲ್ಲೇ ಐತೆ ಅಂತೇಳಿ ಇಲ್ಲೇ ಸೀಮಿತ ಮಾಡೋದು ಬೇಡ. ಮೊದಲು ಆರಂಭದಲ್ಲಿ ಎಲ್ಲೇ ಒಂದ್ ಕಡೆ ಕಚೇರಿ ಮಾಡಿದ್ರಿ, ಆದ್ರೆ ಅಲ್ಲಿ ಟಿ ಪಿ ಕಚೇರಿ ಬಿದ್ದವು, ಹೌದಾ? ಎ ಸಿ ಕಚೇರಿ ತಹಸೀಲ್ ಆಫೀಸ್ ಇತ್ತಲ್ಲ, ಅಲ್ಲಿ ಯಾವುದೋ ಒಂದು ಕೊಠಡಿ ತಗೊಂಡು ಮಾಡಿದ್ರು ಆಗ್ತದೆ.
ಬಹಳಷ್ಟು ಖಾಲಿ ಅದಾವ ಕಂಪ್ಲೇಂಟ್.
ಆ?
ಸಲ ಹೋರಾಟ ಮಾಡಿದ್ರೆ ಪ್ರತಿ ಸಲ ಇದೇ ಹೇಳ್ತಾರೆ ರೀಸನ್.
ಜನ ಓಡ ಬರ್ಲಿಕ್ಕೆ ಹೋಗ್ಲಿಕ್ಕೆ ಅನುಕೂಲ ಇರೋಂಥ
ಅಲ್ಲಿ ನೀವು ಕುಳಿತಿರ್ರಿ,
ಅಲ್ಲ.
ವ್ಯವಸ್ಥೆ ಬೇಕು.
ಅದು ನೀವು ನಿಮ್ಮ ಮುಖಾಂತರ
ಅಲ್ಲ, ಗೊತ್ತಾತಲ್ರಿ,
ಇಲ್ಲೇನು ಏನು
ಹೋಗ್ಬೇಕದು.
ಆಫೀಸರ್ಗೆಲ್ಲ ಗೊತ್ತಾಗ್ತದೆ ಯಾರ್ದೋ ಒಂದು ಮನ್ಯಾಗ ಬಾಡಿಗೆ.
ಸರ್, ಇನ್ನೊಂದು ಲೇಬರ್ ಕಾರ್ಡ್ ಎಲ್ಲ ಅರ್ಜಿ ಹಾಕಿದ್ರೆ ನೀವು ಏನು ಎನ್ಕ್ವೈರಿ ಮಾಡ್ತಾ ಇಲ್ಲ, ಏನಿಲ್ಲ.
ನೀವು ಇಲ್ಲಿ ನಮಗೆ ಕಿರಿಕಿರಿ ಐತೆ ಅಂತ ಹೇಳಿ ಮಾಡಿಕೊಟ್ರೆ ಆಯ್ತು ಅವು.
ರಿಜೆಕ್ಟ್ ಅಂತ ಇದ್ರಲ್ಲಿ ಹಾಕ್ತೀರಿ, ರಿಪೇರಿ ರಿಪೇರಿ ಮೂರ್ ನಾಲ್ಕು ಸಲ ಆಗ್ತಾ ಇದ್ವಿ.
ಹಾ, ನಿಮ್ಗೆ ಆರಾಮ ಐತಿ ಇಲ್ಲಿ ಏನು? ಹಾ, ಆರಾಮದಿರಿ ಎಲ್ಲ.
ಫಸ್ಟ್ ಇವಾಗ ಇವಾಗ ನಮ್ಮ ಏನಂದ್ರೆ ಇವಾಗ ಐವತ್ತೈದು ವರ್ಷ ಈಗ ಹೆಣ್ಮಕ್ಳು ನಮ್ಮ ಸ್ಥಳಮಾನ ಅನ್ಕೊಳ್ರಿ, ಈ ತರ ಇದಾರೆ ಜನ. ಏನಂದ್ರೆ ಅವರು ಕೆಲಸ ಮಾಡ್ದೇನೆ ಐವತ್ತೈದು ವರ್ಷ ತನ ಮಾಡಿದಾರೆ, ಅಂದ್ರೆ ಐವತ್ಮೂರು ವರ್ಷ ತನ. ಇವಾಗ ಕಾಲ್ ನೋವು ಅನ್ಕಿಸ್ ಮನೇಲಿ ಇದಾರೆ. ಅಂದ್ರೆ ಎಲ್ಲ ಕಾರ್ಡು ರಿನೋಲ್ ಇದೆ ಅವ್ರದ್ದು. ರಿನೋಲ್ ಇದ್ರು ಲಾಸ್ಟಿಗೆ ಏನೈತಿ, ಇವಾಗ ರಿನೋಲ್ ಇವರು ನೀವು ಲೇಬರೇ ಅಲ್ಲ ಅಂದ್ಬಿಟ್ಟು ಇದನ್ನ ಎತ್ಕೊಳ್ತಾರೆ. ಅದೊಂದು ಹಾಕಿದಲ್ರಿ ಚಿದಂಬರ, ಅದು ಇನ್ನೊಂದು ಸರ್,
ನಮ್ದು ಒಂದು ಹಂಗಾಗ್ಯದಲ್ರಿ.
ಈಗ ಏನೇನು ಅವು ಏನೇನು ನೀವು ಯಾಕಾಗಿ ಅವನ್ನ ತಿರಸ್ಕಾರ ಮಾಡಿರಿ, ಅವುಗಳ ನಮ್ಗೆ ಬೇಕು
ನಾನು ಹಾಕಿ ಇವಾಗ ನಲವತ್ತೈದು ದಿನ ಆಯ್ತು ಸರ್. ಸರ್ ಇನ್ನೊಂದು ಸರ್, ನಮ್ದು ಯಾವ ಇದು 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 ಏನಿದ್ರೆ ಕಟ್ಟಡ ಇವಾಗ ನಮ್ಮ ಸಂಘಟನೆ ಕಡೆಯಿಂದ ನಿಮ್ಗೆ ಯಾವುದೇ ಅರ್ಜಿ ಹಾಕಿದ್ರು ಪಕ್ಕ ಲೇಬರ್ ಇದ್ರೇನೆ ಮಾತ್ರ ಹಾಕ್ತಿವಿ. ಯಾರೇ ಅಡ್ಜಸ್ಟ್ಮೆಂಟ್ ಆಗ್ಲಿ ಆ ಥರ ಯಾರನ್ನ ಯಾರನ್ನೂ ಹಾಕಲ್ಲ. ನೀವು ಹಂಗೇನಿದ್ರೆ ಸ್ಪಾಟ್ ಅಲ್ಲಿ ಬಂದ್ಬಿಟ್ಟು ಅವ್ರನ್ನ ನೋಡಿ ಏನದು ಹಾ ಆ ಥರ. ನೀವು ಕೆಲವರು ಫೋನ್ ಮಾಡ್ತೀರಿ ಸರ್. ಇವಾಗ ನನ್ಗೂ ಕಾಲ್ ಮಾಡಿ ಈಗ ಇಪ್ಪತ್ತು ದಿನ ಆಯ್ತು, ನಂದು ನಲವತ್ತೈದು ದಿನ ಆಯ್ತು ನಂದು ಲೇಬರ್ ಕಾರ್ಡ್ ಕೊಟ್ಟಿದ್ದು, ಇದುವರೆಗೆ ಆಗಲ್ಲ. ಇದ್ರಿಗೆ ಮೂರು ವರ್ಷ ಹಿಂದೆ ಇತ್ತು, ಆದ್ರೆ ರಿಸಲ್ಟ್ ಮಾಡಿದ್ರೆ ಇದು ಹೊಸ ರಿನ್ಯೂವಲ್ ಆಗ್ತೀನಿ, ಇದುವರೆಗೆ ಕಾರ್ಡ್ ಇದಾಗಿಲ್ಲ. ಆಜಿಬಾಬ್ ಅಂತ ಒಂದ್ಸಲ ಫೋನ್ ಮಾಡಿದ್ರೆ ನಾವು ಟೈಲ್ಸ್ ಕೆಲಸ ಮಾಡ್ತೀವಿ, ಅದು ಈ ತರ ಬಹಳಷ್ಟು ಇದೆ.
ಸರ. ನೀವು ವಿಳಂಬ ಮಾಡ್ಬೇಡ್ರಿ, ಯಾಕೆ?
ಆ ತರ ಡಿಲ್ ಆಗ್ತದೆ ಏನು ಸರ್ ಆ ತರ? ಹಾ, ನೀವು ಈ ತರ ಇದ್ರೆ ನಿಮ್ದು ಇವಾಗ ಇರು ಸರ್, ಇದು ಯಾವ್ದು ಲಾಸ್ಟ್ ನಂಬರ್ ಇದು?
ಇಲ್ರಿ, ನಮ್ಗೆ ನಮ್ಮ ನಮ್ಮ ಕಡೆ ನಮ್ಮದನ್ನು ಒಂದು ಮೊನ್ನೆ ಹಾಕಿದಾರ, ಒಂದು
ನಮ್ಮೇ ನಮ್ಮೇ ಈ ಕಾರ್ಡ್ ಹಾಕೋರು ನೋ ಡಾಟಾ ಫೋಲ್ಡರ್ ಬರುತ್ತೆ.
ನಮ್ಮ ಸಂಘಟನೆ ಕಡೆಯಿಂದ ಸರ್, ನಾನೊಂದು ಇವಾಗ ಇದು ನಮ್ಮ ಸಂಘಟನೆ ಕಡೆಯಿಂದ ಯಾವತ್ತೇ ಆಗ್ಲಿ
ಎರಡು ತಿಂಗಳಾಯ್ತು ಕಾರ್ಡೇ ಬಂದಿಲ್ಲ. ಮತ್ತೆ ಹೊಸ್ದಾಗಿ ಮತ್ತೆ ಅರ್ಜಿ ಹಾಕಿದಾರ.
ಇಲ್ರಿ, ಅವು ವಿಳಂಬ ಆಗ್ಯಾವ ಭಾಳ, ವಿಳಂಬ ಆಗ್ಯಾವ.
ವಿಳಂಬ ಆಗ್ಯಾವ ಸರ್ ಬಹಳಷ್ಟು. ಸ್ಟಾರ್ಟಿಂಗ್ ಅಲ್ಲಿ ಹಾಕಿದ್ರೆ ಎರಡೆರಡು ಸಲ ಹಾಕ್ಬಿಟ್ಟು ನಾವು ಕಾರ್ಡನ್ ತಗೊಂಡಿದ್ವಿ ಸರ್.
ವಿಳಂಬ ಆಗಕ್ ಬಿಡಬಾರ್ರಿ.
ಒಬ್ಬೊಬ್ರು ಇದ್ರೆ ನಾ ಐದು ಐದ್ನೂರು ನೂರು ರೂಪಾಯಿ ಹಾಕ್ಬಿಟ್ಟು ಹಾಕೊಂಡು ಇದು ಮಾಡ್ಕೊಳಕ್ಕಾಗಲ್ಲ.
ಒಂದು ಒಂದು
ನಮ್ದು ಹದಿನಾರ ಮಾಡ್ಸಿದ್ದೀರಿ, ಹದಿನಾರ ಮಾಡ್ಸಿ
ಅಲ್ರಿ.
ತಡಿ ತಡ್ರಿ Sir, scholarship.
ಇಲ್ಲೇ ಬಂದ್ ಮಾಡ್ಸೀನಿ ನಾನು.
ಬೇಕೇ ಬೇಕು, ಬೇಕೇ ಬೇಕು, ಎತ್ತಕ್ಕಾಗಿ ಹೋರಾಟ, ಎತ್ತಕ್ಕಾಗಿ ಹೋರಾಟ. ಕಟ್ಟಡ ಕಾರ್ಮಿಕರ ಕಲ್ಯಾಣ ಮಂಡಳಿಯ ಹಣವನ್ನ ಬೇಕಾಬಿಟ್ಟಿಯಾಗಿ ಲೂಟಿ ಹೊಡೆಯುತ್ತಿರುವ ಸರ್ಕಾರದ ಮತ್ತು ಇಲಾಖೆಯ ನೀತಿಗಳಿಗೆ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಸರ್ಕಾರಂತೆ ಸರ್ಕಾರ, ಸರ್ಕಾರಂತೆ ಸರ್ಕಾರ, ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು. ನಿಜವಾದ ಕಾರ್ಮಿಕರು ಅರ್ಜಿ ಸಲ್ಲಿಸಿದರೆ ವಿಳಂಬ ಮಾಡುತ್ತಿರುವ ಕಾರ್ಮಿಕ ನಿರೀಕ್ಷಕರಿಗೆ ಧಿಕ್ಕಾರ. ನಿಜವಾದ ಫಲಾನುಭವಿಗಳ ಅರ್ಜಿ ಸಲ್ಲಿಸಿದರೆ ನಿರ್ಲಕ್ಷ್ಯ ತೋರುವ ಕಾರ್ಮಿಕ ನಿರೀಕ್ಷಕರಿಗೆ ಧಿಕ್ಕಾರ. ನಿಜವಾದ ಕಾರ್ಮಿಕರಿಗೆ ಈ ಕೂಡಲೇ ಎಲ್ಲಾ ಸೌಲಭ್ಯಗಳನ್ನ ತ್ವರಿತಗತಿಯಲ್ಲಿ ಕೊಡಲೇಬೇಕು. ಬೇಕೇ.